Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಎಸ್ ವೀಕ್ಷಕರೇ, ಪ್ರಚಲಿತ ವಿದ್ಯಮಾನಗಳನ್ನ, ಅದರ ಒಳ ಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ವಿವರಣಾತ್ಮಕವಾಗಿ ಬಿಚ್ಚಿಡುವ ವಿಶೇಷ ಸಂಚಿಕೆ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ವಿಶೇಷ ವ್ಯಕ್ತಿ ಮತ್ತು ವಿವರಣೆಯ ವಿಷಯ ಮಾಜಿ ಸಚಿವರು ಕೂಡ ಆಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಮತ್ತು ಅವರ ಹೇಳಿಕೆಗಳು ಮತ್ತು ಅವರ ವರ್ತನೆಗಳು. ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಕೆ ಎನ್ ರಾಜಣ್ಣರವರ ಹೇಳಿಕೆಗಳು ದೊಡ್ಡ ಮಟ್ಟದ ಸದ್ದನ್ನ ಮಾಡ್ತಾ ಇವೆ. ಒಂದು ರೀತಿ ಕೆ ಎನ್ ರಾಜಣ್ಣ ತಮ್ಮ ನಾಲಿಗೆಯಲ್ಲಿ ಬಂದೂಕನ್ನೇ ಹಿಡಿದುಕೊಂಡು ತಮ್ಮ ಪಕ್ಷದ ವಿರುದ್ಧವಾಗಿ, ಪಕ್ಷದ ಹೈಕಮಾಂಡ್ನ ವಿರುದ್ಧವಾಗಿ ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳ ವಿರುದ್ಧವಾಗೂ ಬೀಡು ಬೀಸಾಗಿ ಬಾಂಬ್ಗಳ ಸುರಿಮಳೆಯನ್ನ, ಗುಂಡುಗಳ ಸುರಿಮಳೆಯನ್ನ ಸುರಿಸ್ತಾನೆ ಇದ್ದಾರೆ. ಇದು ಇವತ್ತು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದೆ. ಈಗಾಗಲೇ ಹಗ್ಗ ಜಗ್ಗಾಟ ಏನ್ ನಡೀತಾ ಇದೆ ಅಧಿಕಾರಕ್ಕಾಗಿ, ಆ ಒಂದು ಹಗ್ಗ ಜಗ್ಗಾಟದಲ್ಲಿ ರಾಜಣ್ಣನವರ ಹೇಳಿಕೆಗಳು ಮತ್ತಷ್ಟು ಒಂದು ಉರಿಯೋ ಬೆಂಕಿಗೆ ತುಪ್ಪವನ್ನು ಕೂಡ ಸುರಿಯೋ ತರ ಹಾಗಾಗಿದೆ. ರಾಜಣ್ಣ ಹೇಳಿರ್ತಕ್ಕಂಥ ಪ್ರಮುಖ ಹೇಳಿಕೆಗಳು, ಈಗಾಗಲೇ ಬಿಹಾರ ಚುನಾವಣೆಯ ನಂತರ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗೇ ಆಗುತ್ತೆ ಅನ್ನುವಂಥ ಮಾತನ್ನ ಮೊದಲು ರಾಜಣ್ಣನೇ ಹೇಳಿಕೊಂಡು ಬಂದ್ರು. ಅದರ ನಂತರ ಒಂದು ಮಾತನ್ನ ಹೇಳಿದ್ರು, ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ, ಅದರ ಬಗ್ಗೆ ನನಗೆ ಆಸೆನೂ ಇಲ್ಲ ಅನ್ನುವಂಥದ್ದು. ಅಂದ್ರೆ ಈ ಮೂಲಕ ಅವ್ರು ಏನನ್ನ ಹೇಳೋದು ಹೊರಟಿದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ಬೇಕಾಗಿದೆ. ಇದಲ್ಲದೆ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅನ್ನುವಂಥ ಮಾತನ್ನ ಅವರು ಬಾರಿ ಬಾರಿ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಬಣ ಮತ್ತು ಸಿದ್ದರಾಮಯ್ಯನವರ ಬಣ, ಮೂಲ ಕಾಂಗ್ರೆಸ್ಸಿಗರ ಬಣ ಮತ್ತು ವಲಸೆ ಕಾಂಗ್ರೆಸ್ಸಿಗರ ಬಣದ ನಡುವೆ ದೊಡ್ಡ ಮಟ್ಟದ ಹಗ್ಗ ಜಗ್ಗಾಟ, ಒಂದು ರೀತಿಯ ಅಧಿಕಾರಕ್ಕಾಗಿ ಕುರ್ಚಿಗಾಗಿ ಒಂದು ರೀತಿಯ ದೊಡ್ಡ ಮಟ್ಟದ ತಂತ್ರ ಪ್ರತಿತಂತ್ರಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳುವಂಥದ್ದು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಈಗಾಗಲೇ ಸಿದ್ದರಾಮಯ್ಯನವರ ಪರಮಾಪ್ತ ಬಣದಲ್ಲಿ ಕೆ ಎನ್ ರಾಜಣ್ಣ ಗುರುತಿಸ್ಕೊಳ್ತಾ ಇದ್ರು, ಅವರ ಬೆನ್ನಿಗೆ ನಿಂತಿದ್ರು. ಆದ್ರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. ಸಚಿವ ಸ್ಥಾನವನ್ನ ರಾಜಣ್ಣನವರಿಂದ ಕಿತ್ಕೊಂಡ ನಂತರ ಯಾಕೆ ರಾಜಣ್ಣ ಮೇಲಿಂದ ಮೇಲೆ ಈ ರೀತಿಯ ಹೇಳಿಕೆಗಳನ್ನ ಹೇಳ್ತಿದ್ದಾರೆ? ಇದರಲ್ಲಿ ರಾಜಣ್ಣನವರದ್ದೇ ಆಗಿರ್ತಕ್ಕಂಥ ಕೆಲವು ಕ್ಯಾಲ್ಕುಲೇಷನ್ಸ್ ಇದೆ ಅನ್ನುವಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದರ ಜೊತೆಗೆ ರಾಜಣ್ಣ ಹೇಳಿರ್ತಕ್ಕಂಥ ಮತ್ತೊಂದು ಮಾತು, ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರು ಅನಿವಾರ್ಯ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಬೇರೆ ಎಲ್ಲರೂ ಕೂಡ ಗೌಣ, ಸಿದ್ದರಾಮಯ್ಯನವರೇ ಮುಖ್ಯ ಅಲ್ಲಿ ಆಧಾರ ಸ್ತಂಭ. ರಾಜ್ಯ ಕಾಂಗ್ರೆಸ್ ಉಳಿಬೇಕಾದ್ರೆ ಸಿದ್ದರಾಮಯ್ಯ ಮತ್ತು ಅವರ ನಾಯಕತ್ವ ಮತ್ತು ಅವರಿಗೆ ಅಧಿಕಾರವನ್ನು ಕೊಡುವಂಥದ್ದು ಬಹಳ ಒಂದು ಅನಿವಾರ್ಯ ಆಗಿದೆ, ಅಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಇದು ಕೂಡ ರಾಜ್ಯ ಕಾಂಗ್ರೆಸ್ ನಾಯಕರು ಮತ್ತು ಹೈಕಮಾಂಡ್ ನಾಯಕರ ನಿದ್ದೆಗೆಡಿಸಿರ್ತಕ್ಕಂಥದ್ದು. ಹಾಗಾಗಿ ದೊಡ್ಡ ಮಟ್ಟದ ಈ ಮಾತು ಚರ್ಚೆಗೂ ಕೂಡ ಆಗ್ತಾ ಇದೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಬೆನ್ನಿಗೂ ನಿಂತಿದ್ದಾರೆ, ಸಿದ್ದರಾಮಯ್ಯನವರ ಪರವಾಗಿಯೂ ಹೇಳ್ತಿದ್ದಾರೆ. ಮತ್ತೆ ಈ ಇಬ್ಬರ ಬಣದ ಎದುರು ಬಣ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಬಣದ ಅತ್ತ ಅವರು ಬಾಣವನ್ನು ಬಿಟ್ಟಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ.
ಒಪ್ಪಿಗೆ ಕೊಟ್ಟರೆ ಅವರೇ ಐದು ವರ್ಷ ಇರ್ತಾರೆ. ರೀಶಫಲ್ ಮಾಡಕ್ಕೆ ಒಪ್ಪಿಗೆ ಕೊಡದೇ ಇದ್ರೆ ಮುಂದೆ ಏನಾಗ್ತದೆ ಅಂತ ಯಾರು ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಹೈಕಮಾಂಡ್ನಲ್ಲಿ ಅವ್ರಿಗೆ ರೀಶಫಲ್ಗೆ ಅವಕಾಶ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ಅವರು ಐದು ವರ್ಷ ಇರ್ತಾರೆ.
ಎಸ್ ವೀಕ್ಷಕರೇ, ಬಹಳ ಪ್ರಮುಖವಾಗಿ ಇನ್ನೊಂದು ಮಾತನ್ನ ಅವರು ಕಾಂಗ್ರೆಸ್ನ ಪ್ರಮುಖ ನಾಯಕರು, ರಾಜ್ಯದ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಬಗ್ಗೆ ಹೇಳಿದ್ರು. ಅವರು ಹೇಳಿರ್ತಕ್ಕಂಥ ಮಾತು ಅವರಿಬ್ಬರ ನಡುವೆ, ಯಾಕಂದ್ರೆ ರಾಜಣ್ಣ ಮತ್ತು ಪರಮೇಶ್ವರ್ ಒಂದೇ ಜಿಲ್ಲೆಯನ್ನ ಪ್ರತಿನಿಧಿಸುವಂತವರು, ಅದು ಅಕ್ಕಪಕ್ಕದ ಕ್ಷೇತ್ರದವರು. ಪರಮೇಶ್ವರ್ ಕೊರಟಗೆರೆ, ರಾಜಣ್ಣ ಮಧುಗಿರಿ ಕ್ಷೇತ್ರದವರು. ಅವರು ಮತ್ತೆ ತುಂಬಾ ಒಂದು ಗಳಸ ಕಂಠಸ್ಯ ಸ್ನೇಹ ಇರ್ತಕ್ಕಂಥದ್ದು. ಅಂತಹ ರಾಜಣ್ಣ ಪರಮೇಶ್ವರ್ ವಿರುದ್ಧವೇ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಪರಮೇಶ್ವರ್ ಯಾಕೆ ಮೀಸಲು ಸ್ಥಾನಕ್ಕೆ ಅಂಟಿಕೊಂಡಿದ್ದಾರೆ, ಕೊರಟಗೆರೆನೇ ಯಾ ಅಂದಲೇ ಯಾಕೆ ಅವರು ಸ್ಪರ್ಧೆ ಮಾಡ್ತಾರೆ, ಹೊಸ ಕ್ಷೇತ್ರದಲ್ಲಿ ನಿಂತು ಗೆಲ್ಲಬೇಕು ಅನ್ನುವಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ಪರಮೇಶ್ವರ ಒಂದು ರೀತಿಯ ಕೆಂಗಣ್ಣಿಗೂ ಬೇಜಾರಿಗೂ ಕೂಡ ರಾಜಣ್ಣ ಗುರಿಯಾಗಿರ್ತಕ್ಕಂಥದ್ದು. ಇದಲ್ಲದೆ ಇನ್ನೊಂದು ದೊಡ್ಡ ಮಾತನ್ನ ದಲಿತ ನಾಯಕರ ಬಗ್ಗೆ ಹೇಳ್ತಾರೆ. A I C C president ಕೂಡ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗನೂ ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆಗೆ ಪ್ರಿಯಾಂಕ್ ಖರ್ಗೆ ಬಲಿತ ದಲಿತ ನಾಯಕ ಅನ್ನುವಂಥ ಮಾತಿದೆಯಲ್ಲ, ಅದು ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ.
ಜಾಗದಲ್ಲಿ ಆರ್ ಎಸ್ ಎಸ್ಗೆ ಪರ್ಮಿಷನ್ ತಗೊಂಡು ಮಾಡಿ ಅಂತ ಹೇಳ್ತಾರೆ ಹೊರತು ಅವ್ರನ್ನ ಸಂಪೂರ್ಣವಾಗಿ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಅಂತ ಏನು ಖರ್ಗೆ ಕಾಗದ ಬರ್ದಿಲ್ಲ. ಸಂಪೂರ್ಣವಾಗಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಅಲ್ಲ, ಯಾರೇ ಆಗಲಿ, ಆರ್ ಎಸ್ ಎಸ್ ಆಗಲಿ, ಯಾವುದೇ ಸಂಘಟನೆಗಳಾಗಲಿ, ಸರ್ಕಾರಿ ಜಾಗದಲ್ಲಿ ಏನಾದರೂ ಕಾರ್ಯಕ್ರಮ ರೂಪಿಸುವಾಗ ಪರ್ಮಿಷನ್ ತಗೊಂಡು ಮಾಡ್ರಪ್ಪ ಅಂತ ಹೇಳಿದ್ದಾರೆ.
ಎಸ್ ವೀಕ್ಷಕರೇ, ಮತ್ತಷ್ಟು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಸ್ ಗಳನ್ನ ರಾಜಣ್ಣ ಕೊಟ್ಟಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ D K Shivakumar, K P C C ಅಧ್ಯಕ್ಷರು, ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಮತ್ತು ನನ್ನ ಮಧ್ಯೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿವೆ ಅನ್ನುವಂಥದ್ದನ್ನ ಅವ್ರು ಒಪ್ಕೊಳ್ತಾರೆ. ಒಪ್ಕೊಳ್ತಾನೆ ಒಂದು ತುಂಬಾ ಇಡೀ ಕಾಂಗ್ರೆಸ್ಗೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಆಗುವಂತ ಹೇಳಿಕೆ ಏನು ಅಂತಂದ್ರೆ, ಒಂದು ವೇಳೆ ಡಿ ಕೆ ಶಿವಕುಮಾರ್ ಏನಾದರೂ ಸಿ ಎಂ ಆದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕಬೇಕಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಇದರ ಅರ್ಥ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಲಿಕ್ಕೆ ಅನರ್ಹರ ಅನ್ನುವಂಥದ್ದು, ಅಥವಾ ಅದು ಡಿ ಕೆ ಶಿವಕುಮಾರ್ ಅವರನ್ನ ಸಿ ಎಂ ಆಗಿ ಮಾಡಬೇಡಿ ಅನ್ನುವಂಥದ್ದ ಅನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇವತ್ತು ಡಿ ಕೆ ಶಿವಕುಮಾರ್ ವಿರುದ್ಧ ಯಾರೂ ಮಾತಾಡ್ಲಿಕ್ಕೆ ಹಿಂಜರಿಯೋದಿಲ್ಲ. ಈ ಅರ್ಥದಲ್ಲಿ ಓಪನ್ ಆಗಿ ರಾಜಣ್ಣ ಮಾತಾಡ್ತಾ ಇರ್ತಕ್ಕಂಥದ್ದು ಅವರಿಗಿರ್ತಕ್ಕಂಥ ಬೀಡು ಬೀಸು ವ್ಯಕ್ತಿತ್ವ ಮತ್ತು ಈ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳು ಎಂಥವು ಅನ್ನುವಂಥದ್ದು ಕೂಡ ಸಾಬೀತುಪಡಿಸ್ತಾ ಇವೆ.
ಪ್ರಮುಖವಾಗಿ ವೀಕ್ಷಕರೇ, ಯಾಕೆ ರಾಜಣ್ಣ ಹೀಗೆ ಬೀಡು ಬೀಸಾದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇವತ್ತು ಚರ್ಚೆಗೆ ಈಡಾಗ್ತಾ ಇದೆ. ರಾಜಣ್ಣನವರನ್ನ ಸಚಿವ ಸ್ಥಾನದಿಂದ ತೆಗೆದುಹಾಕಲಾಗಿದೆ. ಆ ಹಂತದಲ್ಲಿ ರಾಜಣ್ಣನವರು ಫ್ರಸ್ಟ್ರೇಟ್ ಆಗಿದ್ದಾರೆ, ಹಾಗಾಗಿ ಈ ತರದ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತು ಕೇಳಿ ಬಂದ್ರು. ಇನ್ನೊಂದು, ಈಗಾಗಲೇ ಸಚಿವ ಸ್ಥಾನದಿಂದ ಅವರು ಹೊರಗಡೆ ಹೋದ ನಂತರ ತಮ್ಮ ಒಂದು ಲಂಗುಲಗಾಮಿಲ್ಲದ ಹೇಳಿಕೆಗಳಿಂದ ಸಿದ್ದರಾಮಯ್ಯನವರ ಬಳಗದಿಂದಲೂ ಅವರು ದೂರ ಆಗ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಯಾಕಂದ್ರೆ ಈಗಾಗಲೇ ಅವರು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ ಅಂತ ಹೇಳಿರ್ತಕ್ಕಂಥ ಮಾತಿಗೆ ಸ್ವತಃ ಸಿದ್ದರಾಮಯ್ಯನವರ ಬಳಗದ ಮತ್ತೊಬ್ಬ ಪ್ರಭಾವಿ ಸಚಿವ ಎಚ್ ಸಿ ಮಹದೇವಪ್ಪನವರು ರಾಜಣ್ಣಗೆ ಕೌಂಟರ್ ಕೊಟ್ಟಿದ್ದಾರೆ. ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ, ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಈ ತರಹದ ಒಂದು ಹೊಗಳಬಟ್ಟೆತನದ ಹೇಳಿಕೆಗಳನ್ನ ನಾನು ಕೊಡೋದಿಲ್ಲ, ಯಾಕಂದ್ರೆ ಹೊಗಳಬಟ್ಟೆತನ ಹೇಳಿಕೆಯಿಂದ ಒಬ್ಬ ನಾಯಕ ಸರ್ವಾಧಿಕಾರಿಯಾಗಿ ಬದಲಾಗುವಂತ ಸಾಧ್ಯತೆ ಇರುತ್ತೆ ಅನ್ನೋದ್ರ ಮೂಲಕ ಅವರು ರಾಜಣ್ಣನವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದು ಸಾಬೀತು ಮಾಡುವಂಥದ್ದೇನು ಅಂದ್ರೆ, ಈ K N Rajanna ಮತ್ತು ಸಿದ್ದರಾಮಯ್ಯನವರ ಸಂಬಂಧ ಅಷ್ಟು ಆರೋಗ್ಯಕರವಾಗಿಲ್ವಾ, ಅಥವಾ ಸಿದ್ದರಾಮಯ್ಯನವರೊಂದಿಗೆ ಈಗಿರ್ತಕ್ಕಂಥ ಬಣ ಮತ್ತು ಕೆ ಎನ್ ರಾಜಣ್ಣನವರ ಬಣದ ನಡುವೆ ಹೊಂದಾಣಿಕೆ ಆಗ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಎಸ್ ವೀಕ್ಷಕರೇ, ಇದೆಲ್ಲ ಹೇಳಿಕೆಗಳ ವನ್ನ ಗಮನಿಸಿದ್ರೆ ರಾಜಣ್ಣನವರ ನಡೆ ಎತ್ತ ಕಡೆ ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಹುಟ್ಕೊಳ್ಳುತ್ತೆ. ಜೊತೆಗೆ ಸ್ವತಃ ರಾಜಣ್ಣ ಕನ್ಫ್ಯೂಷನ್ ಅಲ್ಲಿ ಇದಾರಾ, ಗೊಂದಲದಲ್ಲಿದ್ದಾರಾ ಅನ್ನುವಂಥದ್ದು. ಕೆಲವು ಬಾರಿ ಅವರು ಈ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮಾಜ್ಗೂ ಕೂಡ, ಅಂದ್ರೆ ಬಹಿರಂಗವಾಗಿ ಹೊರಗಡೆ ಮಾಡುವಂಥ ನಮಾಜ್ಗೂ ಕೂಡ ಕಟ್ಟಪ್ಪಣೆಗಳನ್ನು ವಿಧಿಸಬೇಕು ಅಂತ ಸ್ಟೇಟ್ಮೆಂಟ್ ಕೊಡೋದ್ರ ಮೂಲಕ ಬಿಜೆಪಿಗೆ ಹತ್ರ ಆಗ್ತಾ ಇದ್ದಾರಾ ಅನ್ನುವಂಥದ್ದು, ದೇವೇಗೌಡರ ಪರವಾದ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಜೆ ಡಿ ಎಸ್ಗೂ ಹತ್ರ ಆಗ್ತಿದ್ದಾರಾ ಅನ್ನುವಂಥದ್ದು, ಕಾಂಗ್ರೆಸ್ ವಿರುದ್ಧವಾದ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ಕಾಂಗ್ರೆಸ್ನಿಂದ ದೂರವಾಗ್ತಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ರಾಜಣ್ಣನವರ ತಲೆನಲ್ಲಿ ಏನಿದೆ ಅನ್ನುವಂಥದ್ದು ಸ್ವತಃ ರಾಜಣ್ಣ ವ್ಯಕ್ತಪಡಿಸಬೇಕಾಗಿದೆ. ಒಟ್ಟಾರೆ ಒಂದು ಮಾತಂತೂ ಸತ್ಯ, K N Rajanna ಬಿಜೆಪಿ ಪಕ್ಷದ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದ ಹಾಗೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇವೆ. ಯಾಕಂದ್ರೆ ಯತ್ನಾಳ್ ಹೇಗೆ ಬಿಜೆಪಿಗೆ ಅಟ್ಯಾಕ್ ಮಾಡಿ ಅವರ ಒಂದು ವರ್ಚಸ್ಸನ್ನ ಕುಂದು ಮಾಡ್ತಾ ಇದ್ದಾರೋ ಹಾಗೆ ರಾಜಣ್ಣ ಕೂಡ ಕಾಂಗ್ರೆಸ್ ಪಕ್ಷದವರ ಮೇಲೇನೆ ಅಟ್ಯಾಕ್ ಮಾಡಿ ಅವರ ಕಾಂಗ್ರೆಸ್ ಪಕ್ಷದ ನಾಯಕರ ವರ್ಚಸ್ಸಿಗೆ ಒಂದು ಕುಂದುಂಟಾಗುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಪ್ಲೈನರ್. ರಾಜಣ್ಣನವರ ಹೇಳಿಕೆಗಳು ಮತ್ತು ಅದರ ಹಿಂದಿನ ರಾಜಕಾರಣ ಮತ್ತು ಅದರ ಹಿಂದೆ ಇರತಕ್ಕಂಥ ಉದ್ದೇಶಗಳು, ಗುರಿಗಳ ಬಗ್ಗೆ ನಾನು ನಿಮಗೆ ವಿವರಣೆಯನ್ನು ಕೊಟ್ಟಿದ್ದೇನೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.